ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಆಯತ ಘನಾಕಾರದ ಒಂದು ಪಾತ್ರೆಯು ಹತ್ತು ಮೀಟರ್ ಉದ್ದ ಮತ್ತು ಎಂಟು ಮೀಟರ್ ಅಗಲವಿದೆ. ಅದರಲ್ಲಿ ಮುನ್ನೂರ ಎಂಬತ್ತು ಘನ ಮೀಟರ್ ದ್ರವವನ್ನು ತುಂಬಲು ಎತ್ತರ ಎಷ್ಟಿರಬೇಕು? ಹಾಗಾದ್ರೆ ಆ ಒಂದು ಪಾತ್ರೆ ಯಾವ ಆಕಾರದಲ್ಲಿದೆ ಅಂತೆ? ಆಯತ ಘನ, ಹೌದಾ? ಆಯತವು ಏನನ್ನು ಆಯತ ಘನವು ಏನನ್ನು ಹೊಂದಿರ್ತದೆ ಅಂದ್ರೆ ಉದ್ದ, ಅಗಲ, ಎತ್ತರಗಳನ್ನ ಹೊಂದಿರುತ್ತದೆ. ಹಾಗಾದ್ರೆ ಇಲ್ಲಿ ಉದ್ದ ಕೊಟ್ಟಿದ್ದಾರೆ, ಎಷ್ಟು? ಹತ್ತು ಮೀಟರ್, ಅಗಲ ಎಂಟು ಮೀಟರ್. ಹಾಗಾದ್ರೆ ಮುನ್ನೂರ ಎಂಬತ್ತು ಘನ ಮೀಟರ್. ನೋಡಿ, ಮುನ್ನೂರ ಎಂಬತ್ತು ಘನ ಮೀಟರ್ ಅನ್ನುವಂಥದ್ದು ಏನಂದ್ರೆ ಘನಫಲ. ಹಾಗಾದ್ರೆ ಆಯತ ಘನಾಕಾರದ ಪಾತ್ರೆಯ ಘನಫಲ ಎಷ್ಟು? ಮುನ್ನೂರ ಎಂಬತ್ತು ಘನ ಮೀಟರ್. ಆದ್ರೆ ಎತ್ತರ ಎಷ್ಟು ಅಂತೇಳಿ ಕೇಳ್ತಾ ಇದ್ದಾರೆ. ಮೊದಲನೇದಾಗಿ ನಾವು ಕೊಟ್ಟಂತ ದತ್ತಾಂಶಗಳನ್ನ ಬರೆದುಕೊಳ್ಳೋಣ. ನಮಗೇನು ಗೊತ್ತಿದೆ? ಉದ್ದ ಹತ್ತು ಮೀಟರ್, ಅಗಲ ಎಂಟು ಮೀಟರ್, ಹೌದಾ? ಹಾಗಾದ್ರೆ ಇದೇನು? ಘನಫಲ. ಘನಫಲ is equal to ಮುನ್ನೂರ ಎಂಬತ್ತು ಘನ ಮೀಟರ್, ಮುನ್ನೂರ ಎಂಬತ್ತು ಘನ ಮೀಟರ್, ಹೌದಾ? ಹಾಗೆ ಏನ್ ಬೇಕಾಗಿದೆ? ಎತ್ತರ ಬೇಕಾಗಿದೆ, ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಎತ್ತರ is equal to ಎಷ್ಟು? ನೋಡಿ, ಈಗ ನಾವು ಈಗಾಗಲೇ ನಮಗೆ ಆಯತ ಘನದ ಘನಫಲದ ಸೂತ್ರ ಗೊತ್ತಿದೆ. ಘನಫಲ ಘನಫಲ is equal to ಉದ್ದ ಗುಣಿಸು ಅಗಲ ಗುಣಿಸು ಎತ್ತರ. ಹಾಗಾದ್ರೆ ಇಲ್ಲಿ ನಾವು ನಮಗೆ ಗೊತ್ತಿದ್ದಂತ ಮಾಹಿತಿಯನ್ನ ತುಂಬಿ ಬಿಡೋಣ. ಘನಫಲ ಘನಫಲ ಎಷ್ಟಿದೆ? ಮುನ್ನೂರ ಎಂಬತ್ತು, ಹೌದಾ? ಘನಫಲ ಎಷ್ಟಿದೆ? ಮುನ್ನೂರ ಎಂಬತ್ತು is equal to ಉದ್ದ ಎಷ್ಟಿದೆ? ಹತ್ತು. ಆಮೇಲೆ ಅಗಲ ಅಗಲ ಎಷ್ಟಿದೆ? ಎಂಟು. ಗುಣಾಕಾರ ಎತ್ತರ ಗೊತ್ತಿಲ್ಲ, ಅದನ್ನ ಎತ್ತರ ಅಂತೇಳಿ ಬರೆಯೋಣ. ಈಗ ಹತ್ತು ಮತ್ತು ಎಂಟು ಇವೆರಡು ಸಂಖ್ಯೆಗಳನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬರೋಣ. ತೆಗೆದುಕೊಂಡು ಬಂದಾಗ ಮುನ್ನೂರ ಎಂಬತ್ತು, ಇವೆರಡು ಇಲ್ಲಿ ಗುಣಾಕಾರ ಇದಾವೆ. ಇಲ್ಲಿ ಕೆಳಗಡೆ ಬಂದ್ರೆ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ಹತ್ತು ಗುಣಿಸು ಎಂಟು, ಈಚೆಗಡೆ ಎತ್ತರ ಉಳಿತಾ ಇದೆ. ಈಗ ನೋಡಿ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಈಗ ಮೂವತ್ತೆಂಟನ್ನ ಎಂಟರಿಂದ ಭಾಗಿಸೋಣ.
ಮೂವತ್ತೆಂಟನ್ನ ಎಂಟರಿಂದ ಭಾಗಿಸೋಣ. ಹಾಗಾದ್ರೆ ಎಂಟರ ಮಗ್ಗಿಯಲ್ಲಿ ಮೂವತ್ ಮೂವತ್ತೆಂಟಿದೆಯಾ? ಇಲ್ಲ. ಹಾಗಾದ್ರೆ ಕಡಿಮೆ ಸಂಖ್ಯೆ ಮೂವತ್ತೆರಡು, ಎಂಟು ನಾಲ್ಕಲೆ ಮೂವತ್ತ ಎರಡು, ಎಷ್ಟು ಉಳಿತು? ಆರು. ಹೌದಾ? ಪಾಯಿಂಟ್ ಹಚ್ಚೋಣ, ಸೊನ್ನೆ ಇಳಿಸೋಣ. ಎಂಟು ಏಳಲೆ ಐವತ್ತ ಆರು. ನೋಡಿ, ಅರವತ್ತಿದೆ, ಎಂಟರ ಮಗ್ಗಿಯಲ್ಲಿ ಅರವತ್ತಕ್ಕಿಂತ ಕಡಿಮೆ ಐವತ್ತಾರು, ಎಂಟು ಎಷ್ಟಲೆ ಏಳೆ, ಹತ್ತರಲ್ಲಿ ಆರು ಹೋದ್ರೆ ನಾಲ್ಕು, ಆರಾಗ ಸೊನ್ನೆ. ಹಾ, ನೆಕ್ಸ್ಟ್ ಮುಂದೊಂದು ಸೊನ್ನೆ ಬೆಳೆಸಿ ತೆಗೆದುಕೊಳ್ಳೋಣ. ಎಂಟರ ಮಗ್ಗಿಯಲ್ಲಿ ನಲವತ್ತಿದೆಯಾ? ಇದೆ. ಎಷ್ಟಲೆ? ಎಂಟು ಐದಲೇ ನಲವತ್ತು. ನಲವತ್ತರಲ್ಲಿ ನಲವತ್ತು ಕಳೆದ್ರೆ ಸೊನ್ನೆ. ಹಾಗಾದ್ರೆ ಉತ್ತರ ಎಷ್ಟು ಬಂತು? ನಾಲ್ಕು ಪಾಯಿಂಟ್ ಏಳು ಐದು. ಎಂಟು ಒಂದಲೇ ಎಂಟನ್ನ ಮೂವತ್ತೆಂಟರಲ್ಲಿ ಭಾಗಿಸಿದಾಗ ನಾಲ್ಕು ಪಾಯಿಂಟ್ ಏಳು ಐದು ಬರ್ತಾ ಇದೆ. ಆದ್ದರಿಂದ ನೋಡಿ, ಹಾಗಾದ್ರೆ ಇದೇನಾಯ್ತು? ಎತ್ತರವಾಯ್ತು. ಆದ್ದರಿಂದ ಎತ್ತರ is equal to ನಾಲ್ಕು ಪಾಯಿಂಟ್ ಏಳು ಐದು ಮೀಟರ್. ಎಷ್ಟು? ಇದನ್ನ ಇದರಲ್ಲಿ ಭಾಗಿಸಿದಾಗ ನಾಲ್ಕು ಪಾಯಿಂಟ್ ಏಳು ಐದು ಮೀಟರ್ ಬಂತು. ಹಾಗಾದ್ರೆ ನಮಗೆ ಘನಫಲ ಕೊಟ್ಟು ಎತ್ತರವನ್ನು ಕೇಳಿದಾಗ ಉದ್ದ ಮತ್ತು ಅಗಲಗಳನ್ನ ಆ ಘನಫಲದಿಂದ ಭಾಗಿಸಿಬಿಡೋದು. ಹೌದಾ? ಈ ರೀತಿ ಆ ಇವನು ಭಾಗಿಸಿದಾಗ ನಮಗೇನ್ ಸಿಗ್ತಾ ಇದೆ? ಎತ್ತರ ಸಿಗ್ತಾ ಇದೆ. ಈ ರೀತಿಯಾಗಿ ಈ ಲೆಕ್ಕದ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.